ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೈಲೆಂಟ್ ಕಿಲ್ಲರ್ ಈ ಮಲಬದ್ಧತೆ. ಹೌದು ವೀಕ್ಷಕರೇ, ನಾವು ನೀವು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಹಲವು ಬಾರಿ ಎದುರಿಸಬಹುದಾದಂತಹ ಅನೇಕ ಆರೋಗ್ಯ ಸಮಸ್ಯೆಗಳಲ್ಲಿ ಕಾನ್ಸ್ಟಿಪೇಷನ್ ಅರ್ಥಾತ್ ಮಲಬದ್ಧತೆಯೂ ಒಂದು. ಇಂದಿನ ವಿಡಿಯೋದಲ್ಲಿ ಮಲಬದ್ಧತೆ ಎಂದರೇನು, ಅದರ ಕಾರಣಗಳು ಹಾಗೆ ಅದನ್ನು ನಿವಾರಿಸುವಂತಹ ಉಪಾಯಗಳ ಬಗ್ಗೆ ತಿಳಿಯೋಣ. ಮಲಬದ್ಧತೆಯ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದರೂ ಮಲವಿಸರ್ಜನೆ ಆಗದಿದ್ದರೆ ಅದನ್ನೆಲ್ಲ ನಾವು ಮಲಬದ್ಧತೆ ಎಂದು ತಪ್ಪಾಗಿ ಭಾವಿಸಿರುತ್ತೇವೆ. ಹಾಗಿದ್ದರೆ ನಿಜವಾಗಿಯೂ ಮಲಬದ್ಧತೆ ಎಂದರೇನು? ವೈಜ್ಞಾನಿಕ ತಳಹದಿಯಲ್ಲಿ ನಾವು ಇದರ ಡೆಫಿನಿಷನ್ ಅನ್ನು ಗಮನಿಸಿದಾಗ ಮಲ ವಿಸರ್ಜನೆ ವೇಳೆ ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಬಾರಿ ಒತ್ತಡ ನೀಡುವುದು, ಮಲ ತುಂಬ ಕಠಿಣವಾಗಿರುವುದು, ಬ್ರಿಸ್ಟಾಲ್ ಸ್ಟೂಲ್ ಸ್ಕೇಲ್ನಲ್ಲಿ ಒಂದರಿಂದ ಎರಡು ಅಂಕಿಯವರೆಗೆ, ಸಂಪೂರ್ಣವಾಗಿ ಮಲವಿಸರ್ಜನೆ ಆಗದ ಭಾವನೆ, ಗುದದ್ವಾರದಲ್ಲಿ ಅಡ್ಡಿ ಅಡಚಣೆ ಇರುವ ಭಾವನೆ, ಕೈಯಿಂದ ಸಹಾಯ ಮಾಡಬೇಕಾದ ಪರಿಸ್ಥಿತಿ, ವಾರಕ್ಕೆ ಮೂರಕ್ಕಿಂತ ಕಡಿಮೆ ಬಾರಿ ಮಲವಿಸರ್ಜನೆ, ಕಳೆದ ಮೂರು ತಿಂಗಳುಗಳಲ್ಲಿ ಮೇಲಿನ ಕನಿಷ್ಠ ಎರಡು ಲಕ್ಷಣಗಳು ಇದ್ದರೆ ಅದನ್ನು ಫಂಕ್ಷನಲ್ ಕಾನ್ಸ್ಟಿಪೇಷನ್ ಎಂದು ಪರಿಗಣಿಸಲಾಗುತ್ತದೆ. ಹೀಗಿದ್ದಾಗ ನಿಮಗೆ ಮಲಬದ್ಧತೆ ಇದೆಯೋ ಅಥವಾ ಇಲ್ಲವೋ ಎಂದು ನೀವೇ ಗಮನಹರಿಸಿ ಇದನ್ನು ಗುರುತಿಸಬೇಕಾದದ್ದು ಅವಶ್ಯಕ. ಸಾಮಾನ್ಯ ಜನಸಂಖ್ಯೆಯಲ್ಲಿ ಸುಮಾರು ಹನ್ನೆರಡರಿಂದ ಹತ್ತೊಂಬತ್ತರಷ್ಟು ಜನರಿಗೆ ಈ ಸಮಸ್ಯೆ ಕಂಡುಬರುತ್ತದೆ. ಹಿರಿಯರು ಮತ್ತು ಮಹಿಳೆಯರಲ್ಲಿ ಹೆಚ್ಚು ಕಾಣಿಸುತ್ತದೆ. ಇನ್ನು ಹೆಚ್ಚು ನಾನ್ ವೆಜ್, ಮಸಾಲೆಯುಕ್ತ ಜಂಕ್ ಫುಡ್ ಹೀಗೆ ಹತ್ತು ಹಲವು ಆಹಾರ ಬಗೆಗಳಿಂದ ಯಾವಾಗಲೋ ಒಮ್ಮೆ ಉಂಟಾದಂತಹ ಮಲಬದ್ಧತೆಯನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಿಲ್ಲ ಮತ್ತು ಒಂದು ಅಥವಾ ಎರಡು ದಿನಗಳಲ್ಲಿ ಅದು ಸಹಜ ಸ್ಥಿತಿಗೆ ಬರುವುದು ಸಾಮಾನ್ಯ. ಆದರೆ ಮೇಲೆ ತಿಳಿಸಿದಂತಹ ಫಂಕ್ಷನಲ್ ಕಾನ್ಸ್ಟಿಪೇಷನ್ ಉಂಟಾಗಲು ಕಾರಣಗಳೇನು ಎಂದು ನೋಡಲಾಗಿ ಆಂತ್ರಗಳ ಚಲನ ಕುಂಠಿತ. ಹೌದು ವೀಕ್ಷಕರೇ, ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಕಡಿಮೆಯಾಗುವುದು. ಇದಕ್ಕೆ ಅನೇಕ ಕಾರಣಗಳಿದ್ದರೂ ಪ್ರಮುಖವಾಗಿ ವಯಸ್ಸು, ಅನೇಕ ಔಷಧಿಗಳ ಅಡ್ಡ ಪರಿಣಾಮ, ಅತಿ ಕಡಿಮೆ ಫೈಬರ್ಯುಕ್ತ ಆಹಾರಗಳ ಸೇವನೆ, ಅತಿ ಕಡಿಮೆ ನೀರಿನ ಸೇವನೆ, ಹೊಟ್ಟೆಗೆ ಸಂಬಂಧಿಸಿದ ರೋಗಗಳು, ಹೀಗೆ ಅನೇಕ ಫ್ಯಾಕ್ಟರ್ಗಳು ಇದರ ಚಲನೆಯನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಮೆಟಬಾಲಿಕ್ ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆ, ಮಧುಮೇಹ, ಹೈ ಬಿ ಪಿಗೆ ತೆಗೆದುಕೊಳ್ಳುವ ಸಿ ಸಿ ಬಿ ಅರ್ಥಾತ್ ಕ್ಯಾಲ್ಸಿಯಂ ಚಾನಲ್ ಬ್ಲಾಕರ್ ಮಾತ್ರೆಗಳು, ಪೆಲ್ವಿಕ್ ಫ್ಲೋರ್ನ ದೋಷಗಳು, ಮಲವಿಸರ್ಜನೆ ಸಮಯದಲ್ಲಿ ಸ್ನಾಯುಗಳು ಸರಿಯಾಗಿ ಸಡಿಲವಾಗದೆ ಒತ್ತಡ ನೀಡುವುದು, ಆಂತ್ರದ ಸೂಕ್ಷ್ಮಾಣುಜೀವಿಗಳ ಅಸಮತೋಲನ, ಅತ್ಯಂತ ಕಡಿಮೆ ಗುಣಮಟ್ಟದ ಆಹಾರಗಳ ಸೇವನೆ, ಪ್ರೊಸೆಸ್ಡ್ ಫುಡ್ ಮತ್ತು ಜಂಕ್ ಫುಡ್ಗಳ ಸೇವನೆಯು ಪ್ರೋಬಯಾಟಿಕ್ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತದೆ. ವ್ಯಾಯಾಮದ ಕೊರತೆ, ಅತ್ಯಂತ ಕಡಿಮೆ ನೀರಿನ ಸೇವನೆ, ಅತಿಯಾದ ಪೇನ್ ಕಿಲ್ಲರ್ಗಳ ಸೇವನೆ, ನಿದ್ರೆಯ ಅಭಾವ, ವ್ಯಾಯಾಮದ ಕೊರತೆ, ಸೆಡೆಂಟರಿ ಲೈಫ್ ಸ್ಟೈಲ್. ಮನೋವೈಜ್ಞಾನಿಕವಾಗಿ ನೋಡುವುದಾದರೆ ಚಿಂತೆ, ಆತಂಕ, ಮನೋಭಾರ ಹೀಗೆ ಹತ್ತು ಹಲವು ಕಾರಣಗಳು ಮಲಬದ್ಧತೆಯನ್ನು ಉಂಟು ಮಾಡುತ್ತವೆ. ಭಾರತೀಯ ವೈದ್ಯ ವಿಜ್ಞಾನವಾದ ಆಯುರ್ವೇದ ಶಾಸ್ತ್ರದಲ್ಲಿಯೂ ಕೂಡ ಮಲಬದ್ಧತೆಯ ಸಂಪೂರ್ಣ ವಿವರವಿದೆ. ಆಯುರ್ವೇದದಲ್ಲಿ ಮಲಬದ್ಧತೆಯನ್ನು ವಿಬಂಧ, ಪುರೀಷ ವಿಘಾತ ಇತ್ಯಾದಿ ಪದಗಳಿಂದ ವಿವರಿಸಲಾಗಿದೆ. ಇದು ಮುಖ್ಯವಾಗಿ ವಾತದೋಷದ ಪ್ರಬಲತೆಯಿಂದ ಉಂಟಾಗುತ್ತದೆ. ಚರಕ ಸಂಹಿತೆಯ ಸೂತ್ರಸ್ಥಾನದಲ್ಲಿ ಅಪಾನವಾಯು ದೋಷಯುಕ್ತವಾಗುವುದರಿಂದ ಮಲಮೂತ್ರ, ಶುಕ್ರ ಮೊದಲಾದವುಗಳ ವಿಸರ್ಜನೆಗೆ ಅಡಚಣೆಗೊಳ್ಳುತ್ತದೆ ಎಂದು ವಿಸ್ತೃತವಾಗಿ ವಿವರಿಸಲಾಗಿದೆ. ಮಲಬದ್ಧತೆ ಉಂಟು ಮಾಡಬಹುದು ಅತ್ಯಂತ ಭಯಾನಕ ರೋಗಗಳನ್ನ. ಹೌದು ವೀಕ್ಷಕರೇ, ಮಲಬದ್ಧತೆಯನ್ನು ನಾವು ಹಗುರವಾಗಿ ಪರಿಗಣಿಸಿ ಹಾಗೆಯೇ ಬಿಟ್ಟರೆ ಅದು anal fissure, piles, migraine, kidney issues, rectal prolapse, colon cancer ಹೀಗೆ ಅನೇಕ ವ್ಯಾಧಿಗಳನ್ನು ಉಂಟು ಮಾಡಬಲ್ಲದು. ಹಾಗಾದರೆ ಮಲಬದ್ಧತೆಯನ್ನು ದೂರ ಮಾಡುವುದು ಹೇಗೆ? ಔಷಧಿಯ ಸಹಾಯವಿಲ್ಲದೆ ಕೇವಲ ದೈನಂದಿನ ಜೀವನ ಶೈಲಿಯಲ್ಲಿನ ಕೆಲವು ಬದಲಾವಣೆಗಳಿಂದ ಆರಂಭಿಕ ದಿನಗಳಲ್ಲಿ ಇದನ್ನು ಕೊನೆಗಾಣಿಸಬಹುದು. ಊಟದಲ್ಲಿ ತಂತುವಿನ ಅಂಶ ಅರ್ಥಾತ್ ಡಯಟರಿ ಫೈಬರ್ ಅನ್ನು ಹೆಚ್ಚಿಸಿಕೊಳ್ಳಿ. ದಿನಕ್ಕೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಗ್ರಾಂ ಪಪ್ಪಾಯಿ, ಅಂಜೂರ, ದ್ರಾಕ್ಷಿಯಂತಹ ಹಣ್ಣುಗಳನ್ನು, ಬೀಟ್ರೂಟ್, ಕ್ಯಾರೆಟ್, ಸೊಪ್ಪು ಮುಂತಾದ ತರಕಾರಿಗಳನ್ನು, ಗೋಧಿ, ಓಟ್ಸ್ನಂಥ ಧಾನ್ಯಗಳನ್ನು ಸೇವಿಸಿ. ಹಾಲು ಮತ್ತು ಹಾಲಿನ ಉತ್ಪನ್ನಗಳ ನಿಯಂತ್ರಣೆ. ಕೆಲವರಿಗೆ ದುಗ್ಧ ಉತ್ಪನ್ನಗಳಿಂದ ಕಬ್ಜ ಹೆಚ್ಚಾಗಬಹುದು. ಅತಿಯಾಗಿ ಶುಷ್ಕ ಅಥವಾ ಎಣ್ಣೆಯುಕ್ತ ಆಹಾರ ತಪ್ಪಿಸಿ. ಬಿಸಿಯೂಟ, ಡೀಪ್ ಫ್ರೈಡ್, ಪ್ರೊಸೆಸ್ಡ್ ಆಹಾರವನ್ನು ಕಡಿಮೆ ಮಾಡಿ. ನಿತ್ಯ ಹಣ್ಣು ತರಕಾರಿಗಳ ಸೇವನೆ, ವಿಶೇಷವಾಗಿ ವಾಟರ್ ರಿಚ್ ಫ್ರೂಟ್ಸ್, ಕಲ್ಲಂಗಡಿ, ಸೀಬೆ, ಕಿತ್ತಳೆಗಳ ಸೇವನೆಯನ್ನು ಪ್ರಾರಂಭಿಸಿ. ದಿನಕ್ಕೆ ಕನಿಷ್ಠ ಎರಡರಿಂದ ಮೂರು ಲೀಟರ್ ಶುದ್ಧ ಜಲ ಸೇವನೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬಿಸಿ ನೀರನ್ನು ಕುಡಿಯುವುದು ಉಪಕಾರಿ. ಆಯುರ್ವೇದ ದೃಷ್ಟಿಯಿಂದ ಉಷ್ಣ ಜಲ ವಾತಕಫ ಶಮನಕ್ಕೆ ಮತ್ತು ಮಲವಿಸರ್ಜನೆಗೆ ಸಹಕಾರಿ. ವ್ಯಾಯಾಮ ಮತ್ತು ಚಲನೆ. ಪ್ರತಿದಿನ ಮೂವತ್ತು ನಿಮಿಷ ಬ್ರಿಸ್ಕ್ ವಾಕ್ ಅಥವಾ ಲಘು ಓಟ. ಇನ್ನು ಪವನಮುಕ್ತಾಸನ, ಅರ್ಧ ಮತ್ಸ್ಯೇಂದ್ರಾಸನ, ಭುಜಂಗಾಸನ ಈ ಎಲ್ಲ ಯೋಗಾಸನಗಳು ಹೊಟ್ಟೆಗೆ ಒತ್ತಡ ನೀಡುವ ಮೂಲಕ ಆಂತ್ರ ಚಲನವನ್ನು ಹೆಚ್ಚಿಸುತ್ತವೆ. ದೀರ್ಘಕಾಲ ಕುಳಿತಿರುವುದನ್ನು ತಪ್ಪಿಸಿಕೊಳ್ಳಿ. Sedentary lifestyle is equal to constipation trigger ಎಂಬುದನ್ನು ಮರೆಯದಿರಿ. ನಿಯಮಿತ ಸಮಯದಲ್ಲಿ ಶೌಚ, ವಿಶೇಷವಾಗಿ ಬೆಳಗ್ಗೆ ಅಥವಾ ಊಟದ ನಂತರದ ಸಮಯದಲ್ಲಿ ಪ್ರಯತ್ನಿಸಿ. ಅವಸರವನ್ನು ಎಂದಿಗೂ ತಡೆಯಬೇಡಿ. ಮಲವಿಸರ್ಜನೆ ತಡೆದರೆ ಆಂತ್ರದಲ್ಲಿ ಮಲ ಶೋಷಿತವಾಗಿ ಕಠಿಣವಾಗುತ್ತದೆ. ಇನ್ನು ಸ್ಕ್ವಾಟಿಂಗ್ ಪೋಸ್ಚರ್, ಕಾಲು ಮೂಳೆ ತಗ್ಗಿಸಿಕೊಂಡು ಕುಳಿತುಕೊಳ್ಳುವುದು. ಇದರಿಂದ ರೆಕ್ಟೋಏನಲ್ ಆಂಗಲ್ ಸರಿಪಡಿಸಿಕೊಂಡು ಮಲವಿಸರ್ಜನೆ ಸುಲಭವಾಗುತ್ತದೆ. ಮನೋವೈಜ್ಞಾನಿಕಾಂಶ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಆತಂಕ ಮತ್ತು ಒತ್ತಡ ಮಲಬದ್ಧತೆಯನ್ನು ಹೆಚ್ಚಿಸಬಹುದು. ಯೋಗ, ಪ್ರಾಣಾಯಾಮ, ಧ್ಯಾನ ಮನಸ್ಸು ಮತ್ತು ದೇಹದ ಸಮತೋಲನಕ್ಕೆ ಸಹಕಾರಿ. ನಿದ್ರೆಯ ಅಭಾವವನ್ನು ತಪ್ಪಿಸಿ. ಕನಿಷ್ಠ ಏಳರಿಂದ ಎಂಟು ಗಂಟೆಯ ನಿದ್ರೆ ಉತ್ತಮ ಪಚನಕ್ರಿಯೆಗೆ ಸಹಕಾರಿ. ಅಧಿಕ ಕಾಫಿ, ಚಹಾ, ಮದ್ಯಪಾನ ತ್ಯಜಿಸಿ, ಅದರಿಂದ ಜೀರ್ಣಕ್ರಿಯೆ ಅಸಮತೋಲನವಾಗುತ್ತದೆ. ಧೂಮಪಾನ ಆಂತ್ರದ ಚಲನೆಯನ್ನು ಕಡಿಮೆ ಮಾಡುತ್ತದೆ. ಅತಿಯಾಗಿ ಪೇನ್ ಕಿಲ್ಲರ್ಸ್, ಐರನ್ ಅಥವಾ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಕಾನ್ಸ್ಟಿಪೇಷನ್ ಅನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಇಂತಹ ಮಾತ್ರೆಗಳನ್ನು ವೈದ್ಯರ ಸಲಹೆ ಇದ್ದರೆ ಮಾತ್ರ ಸೇವಿಸುವುದು ಉತ್ತಮ. ಪ್ರೋಬಯಾಟಿಕ್ಗಳ ಸೇವನೆ, ಮಜ್ಜಿಗೆ, ಮೊಸರು, ಯೋಗರ್ಟ್ಗಳ ನಿಯಮಿತ ಸೇವನೆ. ಇದೆಲ್ಲದರ ಹೊರತಾಗಿಯೂ ನಿಮ್ಮ ಮಲಬದ್ಧತೆಯನ್ನು ಕಡಿಮೆಗೊಳಿಸಲು ಸಾಧ್ಯವಾಗದಿದ್ದರೆ ಆಯುರ್ಪಾಂಚಜನ್ಯದ ನುರಿತ ಆಯುರ್ವೇದ ವೈದ್ಯರ ತಂಡವನ್ನು ಕೆಳಗೆ ಕಾಣುವ ನಂಬರಿಗೆ ಕಾಲ್ ಮಾಡುವ ಮೂಲಕ ಸಂಪರ್ಕಿಸಿ. ಅಲ್ಲಿ ನೀವು ನಿಮ್ಮ ದೋಷ ಪ್ರಕೋಪಕ್ಕನುಸಾರವಾಗಿ ಅನೇಕ ಚಿಕಿತ್ಸೆಗಳನ್ನು, ಉದಾಹರಣೆಗೆ ಸ್ನೇಹನ, ಸ್ವೇದನ, ಬಸ್ತಿ, ವಿರೇಚನ, ನೀವು ಅಭ್ಯಾಸ ಮಾಡಬಹುದಾದ ಯೋಗಾಸನಗಳ ಪಟ್ಟಿ, ಅಷ್ಟೇ ಅಲ್ಲದೆ ನಿಮ್ಮ ಪ್ರಕೃತಿಗೆ ಅನುಸಾರವಾಗಿ ನೀವು ತಿನ್ನಬೇಕಾದಂತಹ ಮತ್ತು ತಿನ್ನಬಾರದಾದಂತಹ ಆಹಾರ ಪದಾರ್ಥಗಳನ್ನು, ಪಥ್ಯ ಅಪಥ್ಯಗಳ ಪಟ್ಟಿಯನ್ನು ಕೂಡ ಅವರಿಂದ ಕೇಳಿ ಪಡೆಯಬಹುದು. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.